ಎರಡ್ ಸಾವಿರದ ಇಪ್ಪತ್ತ ಮೂರರವರೆಗೆ ಐದು ಸಾವಿರದ ಆರುನೂರು ಕೋಟಿ ಏನು ಖರ್ಚಾಗಿದೆ. ಇನ್ನೂರ ಇಪ್ಪತ್ಮೂರು ಕಿಲೋಮೀಟರ್ನ ತಡೆಗೋಡೆ ನಿರ್ಮಾಣ ಆಗಿದೆ. ಇನ್ನೂರ ಇಪ್ಪತ್ಮೂರು ಕಿಲೋಮೀಟರ್ ಎಂಟುನೂರ ಐವತ್ತು ಕಿಲೋಮೀಟರ್ ಅಲ್ಲಿ ನೂರೈವತ್ತು ಪ್ರಗತಿಯಲ್ಲಿದೆ ಯೋಜನೆಗಳು. ಇನ್ನ ನಾನೂರ ಅರವತ್ಮೂರು ಕಿಲೋಮೀಟರ್ನ ಇನ್ನು ಒಂದು ವರ್ಷದ ಒಂದೂವರೆ ವರ್ಷದಲ್ಲಿ ಕಂಪ್ಲೀಟ್ ಮಾಡ್ತಾರಂತೆ. ಹದಿನೇಳು ವರ್ಷದಲ್ಲಿ ಇನ್ನೂರ ಇಪ್ಪತ್ಮೂರು ಕಿಲೋಮೀಟರ್ ಹದಿನೇಳು ವರ್ಷದಲ್ಲಿ, ಈಗಿನ ಒಂದೇ ವರ್ಷದಲ್ಲಿ ನಾನೂರ ಅರವತ್ಮೂರು ಕಿಲೋಮೀಟರ್ ತಡೆಗೋಡೆ ನಿರ್ಮಾಣ ಮಾಡ್ಬಿಡ್ತಾರಂತೆ. ಉತ್ತರ ಕೊಟ್ಟವ್ರು ಮೊನ್ನೆ. ಲೆಕ್ಕ ಹಾಕೊಳ್ಳಿ, ಇವ್ರು ಇಷ್ಟು ಕಟ್ಟವರು ಬಿಟ್ಟವರು ನೋಡ್ಬೇಕು, ಇದಕ್ಕೊಂದು ತನಿಖೆ ಮಾಡೋದು ಒಳ್ಳೇದು. ಎರಡ್ ಸಾವಿರ ಕೋಟಿ ಈಗ ವರ್ಲ್ಡ್ ಬ್ಯಾಂಕಲ್ಲಿ ಸಾಲ ತಗೋತಾವ್ರೆ, ಈ ತಡೆಗೋಡೆ ಕಟ್ತೀವಿ ಅಂತ ಹೇಳಿ. ಬೆಲೆ ವೈಟ್ ಟ್ಯಾಪಿಂಗು ಪೈಟ್ ಟ್ಯಾಪಿಂಗ್ ಅದು ಬೇರೆ ಏನೇನೋ ಇದೆ ಇವೆಲ್ಲ ಕಾರ್ಯಕ್ರಮ. ಇನ್ನ ಕೆರೆಗಳ ವಿಷಯದಲ್ಲಿ ಅದಿನ್ನೊಂದು ದೊಡ್ಡ ಕರ್ಮಕಾಂಡ ಇದೆ. ನಾನು ಈ ನಾಡಿನ ಜನತೆಗೆ ಒಂದು ಮನವಿ ಮಾಡ್ತೇನೆ. ಅಧಿಕಾರ ಎಲ್ಲ ನೋಡಾಗಿದೆ. ನಾನು ಸನ್ಮಾನ್ಯ ದೇವೇಗೌಡರು ಪ್ರಧಾನಮಂತ್ರಿ ಮಟ್ಟಕ್ಕೂ ಹೋಗಿ ಬಂದಾಯಿತು. ಈಗ ನಾನು ಎರಡು ಬಾರಿ ಮುಖ್ಯಮಂತ್ರಿಯಾಗಿ ರಾಜ್ಯದಲ್ಲಿ ಕೇಂದ್ರ ಸರ್ಕಾರದಲ್ಲಿ ಮಂತ್ರಿಯಾಗಿ ಆಡಳಿತ ಅಂದ್ರೆ ಏನು ಅಂತಕ್ಕಂಥದ್ದನ್ನು ಸಂಪೂರ್ಣ ಅರ್ಥ ಮಾಡ್ಕೊಳ್ತಕ್ಕಂಥ ಅವಕಾಶ ನನಗೂ ಸಿಕ್ಕಿದೆ. ನಾನು ಈ ನಾಡಿನ ಜನತೆಗೆ ಮನವಿ ಮಾಡೋದು, ಏಕೆಂದ್ರೆ ಎಲ್ಲ ಕಳ್ಕೊಂಡ್ಬಿಟ್ಟಿದೀವಿ ವಿಶ್ವಾಸನ. ಈಗ ದೆಹಲಿನಲ್ಲಿ ಭ್ರಷ್ಟಾಚಾರವನ್ನ ನಿಗ್ರಹ ಮಾಡ್ತೀವಿ ಅಂತ ಹೇಳಿ ಅಣ್ಣಾ ಹಜಾರೆ ಪ್ರಾರಂಭ ಮಾಡಿದಂಥ ಹೋರಾಟದಲ್ಲಿ ಯಾವ ನಮ್ಮ ಎ ಪಿಯ ನಾಯಕರು ಭ್ರಷ್ಟಾಚಾರನ ಸಂಪೂರ್ಣ ಕಡೆ ತೊಡೆದಾಕ್ತೀನಿ ಅಂತ ಹೇಳ್ಕೊಂಡೆ ದೆಹಲಿನಲ್ಲಿ ಅಧಿಕಾರಕ್ಕೆ ಬಂದರು. ಬಟ್ ಏನು ಪರಿಸ್ಥಿತಿ ಆಗಿದೆ ಅಂತ ಡೀಟೇಲ್ ಹೇಳಕ್ ಹೋಗಲ್ಲ ನಿಮಗೆ. ಈಗ ಅದ್ರ ಬಗ್ಗೆ ಚರ್ಚೆ ಮಾಡಿದ್ರೆ ಜನ ಯಾರು ನಂಬೋದೂ ಇಲ್ಲ, ಇದು ನಿಜಕ್ಕೂ ಮಾಡ್ತಾರೆ ಅಂತಕ್ಕಂಥದ್ದು ಯಾರಲ್ಲೂ ವಿಶ್ವಾಸನೂ ಮೂಡಲ್ಲ. ಆದರೆ ನಾನು ಈ ನಾಡಿನ ಜನತೆಗೆ ಒಂದು ಮನವಿ ಮಾಡ್ತೇನೆ. ಈ ಕಳೆದ ಹಲವಾರು ವರ್ಷಗಳಲ್ಲಿ ಆಗಿರ್ತಕ್ಕಂಥ ಅನಾಹುತಗಳು ನಿಮ್ಮ ಬದುಕನ್ನ ಯಾವ ರೀತಿ ಸಂಪೂರ್ಣವಾಗಿ ನಾಶ ಮಾಡ್ತಾ ಇದ್ದಾರೆ, ಮೂಲಭೂತ ಸೌಕರ್ಯಗಳ ಪರಿಸ್ಥಿತಿಗಳನ್ನು ಎಲ್ಲಿಗೆ ತಂದಿಟ್ಟಿದ್ದಾರೆ, ಇವತ್ತು ಯಾವ ರೀತಿ ಸ್ವೇಚ್ಛಾಚಾರವಾಗಿ ನಿಮ್ಗೆಲ್ರಿಗೂ ಅನುಭವ ಇದೆ. ಯಾವುದಾದ್ರೂ ಒಂದು ಸರ್ಕಾರಿ ಕಚೇರಿಲಿ ಹೋಗಿ ಒಂದು ಕೆಲಸ ನಿಮ್ಮ ಸ್ವಂತ ನಿಮ್ಮ ಆಸ್ತಿ, ಅದಕ್ಕೇನಾದ್ರೂ ಒಂದು ದಾಖಲೆಗಳು ತಗೊಳಕ್ ಹೋದ್ರೆ ಅದಕ್ಕೂ ಕೈ ನೀಡ್ತಾರೆ.
ಆ ಪರಿಸ್ಥಿತಿಯಲ್ಲಿದ್ದೇವೆ. ಓಪನ್ ಆಗಿ ಹೇಳ್ತಾರೆ, ಅಯ್ಯೋ ನಾವಿಲ್ಲಿ ಬರಬೇಕಾದ್ರೆ ನಾವಲ್ಲಿ ಕೊಟ್ಟು ಬಂದಿದ್ದೀವಿ, ಆ ದುಡ್ಡು ಸಂಪಾದನೆ ಮಾಡ್ಬೇಕಲ್ಲಪ್ಪ ಕೊಡಿ ಅಂತಾರೆ ಓಪನ್ ಆಗಿ. ಇದು ನಡೀತಾ ಇರೋದು. ಈ ರಾಜ್ಯ ಒಂದು ಬಾರಿ ಒಂದು ಬಾರಿ ನಾನು ಮನವಿ ಮಾಡ್ತೀನಿ ರಾಜ್ಯದ ಜನತೆಗೆ. ಅದಕ್ಕೆ ಇವತ್ತು ನಿಮ್ಮ ಮುಂದೆ ಬಂದಿದ್ದೇನೆ ಎರಡು ಮೂರು ತಿಂಗಳಾದ ಮೇಲೆ. ಒಂದು ಅವಕಾಶ ನನ್ನ ಮೇಲೆ ವಿಶ್ವಾಸ ಇಟ್ಟು ನಾನು ಹೋರಾಟಕ್ಕೆ ಕೈ ಜೋಡಿಸಿ ಈ ನಾಡಿನ ಯುವಕರಿಗೆ ಮನವಿ ಮಾಡ್ತೇನೆ, ಹಿರಿಯ ನಾಗರಿಕರು, ಇಂಟೆಲೆಕ್ಚುಯಲ್ಸ್ಗೆ, ನನ್ನ ರೈತ ಬಂಧುಗಳಿಗೆ ಯಾವ ಮಟ್ಟಕ್ಕೆ ಕೆಲಸ ಮಾಡಿದ್ದೇನೆ, ಒಂದು ಬಾರಿ ನನಗೆ ಶಕ್ತಿ ಕೊಡಿ. ಈ ಭ್ರಷ್ಟ ವ್ಯವಸ್ಥೆ ಏನಿದೆ ಎಲ್ಲ ರೀತಿಯ ಅನುಭವ ಆಗಿದೆ ನನಗೆ, ಎಲ್ಲ ರೀತಿಯ ಅನುಭವ ಆಗಿದೆ. ನಾನೇನು ರಾಜಕಾರಣ ಮಾಡಿ ದುಡ್ಡು ಸಂಪಾದನೆ ಮಾಡಲಿಕ್ಕೆ ಇಲ್ಲಿ ಬರಲಿಲ್ಲ, ಯಾವುದೋ ಒಂದು ಅನ ಅನಿವಾರ್ಯವಾಗಿ ಬರಬೇಕಾಯ್ತು. ಆಡಳಿತ ಹೇಗೆ ನಡೆಸಬೇಕು ಅನ್ನೋದು ತೋರಿಸಿದ್ದೀನಿ. ಹಲವಾರು ಕಡೆ ಇವತ್ತು ಚರ್ಚೆ ನಡೀತಿದೆ. ಇಲ್ಲಪ್ಪ ಕುಮಾರಸ್ವಾಮಿ ಅಂತ ಬಂದು ಒಳ್ಳೆ ದುಡ್ಡು ಡೆಲ್ಲಿಗೆ ಹಾಕೋದ, ಬಹಳ ಜನ ಮಾತಾಡೋದು ಕೇಳಿದ್ದೀನಿ. ನನ್ನ ಮೇಲೆ ವಿಶ್ವಾಸ ಇಡಿ, ನಿಮ್ಮ ಬದುಕು ಸರಿಪಡಿಸ್ಕೊಳ್ಳಿಕ್ಕೆ ನಂದೇನಿಲ್ಲ, ನಾನು ಚೆನ್ನಾಗೇ ಇದ್ದೀನಿ. ಸ್ವಲ್ಪ ಆರೋಗ್ಯದ ಸಮಸ್ಯೆಗಳಿರ್ಬೋದು, ಆದರೆ ದುಡಿಯೋ ಶಕ್ತಿ ತಕ್ಕಂಥ ನಿಟ್ಟಿನಲ್ಲಿ ಇವತ್ತೇನು ನಡೀತಾ ಇದೆ, ಗಜನಿ ಮೊಹಮ್ಮದ್ ಹೆಸರು ಹೇಳಿದೆ, ದಯವಿಟ್ಟು ಒಂದು ಅವಕಾಶ ಬೆಂಗಳೂರು ನಾಗರಿಕರಿಗೆ ವಿಶೇಷವಾಗಿ ಒಂದು ನೂರ ತೊಂಬತ್ತೆಂಟು ವಾರ್ಡ್ನಲ್ಲೂ ನನಗೆ ಶಕ್ತಿ ಇಲ್ಲ ಕಾರ್ಯಕರ್ತರು, ನಾನಲ್ಲಿ ಇರ್ತಕ್ಕಂಥ ಅಲ್ಪ ಸ್ವಲ್ಪ ಕಾರ್ಯಕರ್ತರ ಸೈನ್ಯನೇ ಮುಂದಿಟ್ಕೊಂಡು ನೂರ ತೊಂಬತ್ತೆಂಟು ವಾರ್ಡ್ಗೂ ಈಗ ಕರ್ನಾಟಕದ ಬೆಂಗಳೂರು ನಗರದಲ್ಲಿ ಕನ್ನಡ ಮಾತಾಡೋದಕ್ಕಿಂತಲೂ ಬೇರೆ ಬೇರೆ ಭಾಷೆ ಮಾತನಾಡೋರೆ ಬಹಳ ಜನ ಅವರೇ. ಇನ್ನು ಉತ್ತರ ಇಂಡಿಯಾದವರಿಗೆ ಬಂದು ಇಲ್ಲೇನು ಅವರ ಬದುಕು ಕಟ್ಕೊಂಡಿದ್ದಾರೆ, ಅವ್ರಿಗೆ ಜೆ ಡಿ ಎಸ್ ಪಕ್ಷ ಇದೆ ಅನ್ನೋದೇ ಗೊತ್ತಿಲ್ಲ ಅವರಿಗೆ, ಗೊತ್ತು ನನಗೆ. ಅದಕ್ಕೋಸ್ಕರಲೇ ನೂರ ತೊಂಬತ್ತೆಂಟು ಕ್ಷೇತ್ರದಲ್ಲೂ ನಾನೇ ಖುದ್ದು ಕೆಲವು ಯುವಕರನ್ನ ಜೊತೆ ಇವತ್ತು ತೆಗೆದುಕೊಂಡು ಹೋಗೋದ್ರ ಮುಖಾಂತರ ಮನೆ ಮನೆಗೆ ಇಂಗ್ಲಿಷ್ ವರ್ಷನಲ್ಲಿ ಇರಲಿ, ತಮಿಳಿನಲ್ಲಿ ಇರಲಿ, ತೆಲುಗುಲಿ ಇರಲಿ, ಕನ್ನಡದಲ್ಲಿ ಇರಲಿ, ಎಲ್ಲ ಭಾಷೆನಲ್ಲೂ ಕೆಲವು ಬೆಂಗಳೂರು ನಗರದಲ್ಲಿ ಆಗ್ತಾ ಇರತಕ್ಕಂಥ ಅನಾಹುತಗಳು, ಹಿಂದೆ ನಾವು ಏನು ಮಾಡಿದ್ವು, ಮುಂದೆ ಏನು ಮಾಡಬೇಕು, ಇವತ್ತು ನೀವೇನು ಪ್ರತಿನಿತ್ಯದ ನಿಮ್ಮ ಸಮಸ್ಯೆಗಳಿದೆ, ಇದನ್ನು ಸರಿಪಡಿಸಲಿಕ್ಕೆ ಒಂದು ಅವಕಾಶ ಕೊಡಿ ಅಂತೇಳಿ ನೂರ ತೊಂಬತ್ತೆಂಟು ವಾರ್ಡಲ್ಲೂ ನಾನೊಂದು ಆಂದೋಲನದ ರೀತಿಯಲ್ಲಿ ಜನಗಳನ್ನ ಇವತ್ತು ಎಚ್ಚರಿಸ್ತಕ್ಕಂಥ ಕೆಲಸ ಮಾಡಬೇಕು ಅನ್ನೋ ತೀರ್ಮಾನನೂ ಮಾಡಿದ್ದೀನಿ.